ಹಾಯ್ ಎಲ್ಲರಿಗೂ, ಇವತ್ತು ನಾನು ಬಸ್ಸಾರು ಯಾವ ರೀತಿ ಮಾಡೋದಂತೇಳಿ ನೋಡುವ. ಎಲ್ಲ ರೀತಿ ಕಾಳು ಮತ್ತು ಸೊಪ್ಪು, ಮಿಕ್ಸ್ ಸೊಪ್ಪು ಹಾಕಿ ಯಾವ ರೀತಿ ಬಸ್ಸಾರು ಮಾಡೋದಂತೇಳಿ ನೋಡುವ ನೋಡುವ ಬನ್ನಿ. ಈ ಥರ ಕಾಳು ತಗೊಂಡಿದ್ದೆ, ಮಿಕ್ಸ್ ಕಾಳು, ಹುಳ್ಳಿಕಾಳು, ಅಲಸಂದಿ ಕಾಳು. ಕುಂದಾಪುರ ಬದಿಯವರಿಗೆ ಈ ಥರ ಸಾರು ಮಾಡೋದು ತುಂಬ ಇಷ್ಟ ಆಯ್ತು. ಒಂದು ಸತಿ ನೋಡಿ ಎಲ್ಲರೂ, ಕುಂದಾಪುರ ಬದಿಯವ್ರು ಯಾರ್ಯಾರಿದ್ರೆ ಒಂದು ಸತಿ ನೋಡಿ ಈ ಸಾರು ಯಾವ ಥರ ಮಾಡೋದಂತೇಳಿ. ಒಂದೊಂದಾಗಿ ಯಾವ ಥರ ಮಾಡೋದಂತೇಳಿ ಹೇಳ್ತೆ. ಫಸ್ಟಿಗೆ ನಾನು ಈ ಕುಕ್ಕರ್ ಇಟ್ಕೊಂಡಿದ್ದೆ. ಕುಕ್ಕರಲ್ಲೆಲ್ಲ ಕಾಳು ಹಾಕಿ ಆಮೇಲೆ ಸೊಪ್ಪು, ಮಿಕ್ಸ್ ಸೊಪ್ಪಿದ್ರಲ್ಲಿ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಮಿಕ್ಸ್ ಸೊಪ್ಪಿತ್ತು. ಬಟ್ ಇಲ್ಲೆಲ್ಲ ಎಂತ ಅಂತರೂ ಗೊತ್ತಿಲ್ಲ, ಆ ಸೊಪ್ಪಿಗೆಲ್ಲ ಹೆಸರು ಬೇರೆ ಬೇರೆ ಥರ ಇತ್ತು ಬೆಂಗಳೂರು ಕಡೆ ಎಲ್ಲ. ಅವರೆ ಸೊಪ್ಪು, ಕೀರಾ ಸೊಪ್ಪು ಆ ಥರ. ಅದು ಎರಡು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂತಿದ್ದೆ, ಯಾಕಂದರೆ ಕಟ್ ಮಾಡಿ ಹಾಕ್ಕೊಂಡ್ರೆ ಅದರಲ್ಲಿ ಹುಳ ಇತ್ತ ಇಲ್ಲೇನು ಗೊತ್ತಾಯ್ತು. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಯ್ಕೊಂತಿದ್ದೆ. ಕಡೆಗೆ ಮೂರು ಲೋಟ ನೀರು ಹಾಕ್ತಿದ್ದೆ, ಯಾಕಂದ್ರೆ ಕಾಳು ಮತ್ತು ಸೊಪ್ಪೆಲ್ಲ ಬೇಯ್ಕಲ್ದ. ಸೊ ಮೂರು ಲೋಟ ನೀರು ಹಾಕ್ತಿದ್ದೆ. ಆ ನೀರಲ್ಲೇ ನಮ್ಗೆ ಆ ಸೊಪ್ಪಿಂದ ಅಂಶ ಎಲ್ಲ ಬಿಡ್ ಬಿಡ್ಕಲ್ದ ಅದರೆಲ್ಲ. ಕಡೆಗೆ ಒಂದು ಸ್ವಲ್ಪ ಉಪ್ಪು, ಕಡೆಗೆ ಕುಕ್ಕರ್ ಕುಕ್ಕರ್ ಮುಚ್ಚಳ ಹಾಕಿ ಗ್ಯಾಸ್ ಮೇಲೆ ಇಡುವ. ಒಂದು ವಿಸಿಲ್ ಬಂದರೆ ಸಾಕು, ಯಾಕಂದ್ರೆ ಕಾಳು ಮತ್ತು ಜಾಸ್ತಿ ಬೆಂದೊತ್ತು. ಇನ್ನೊಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳುಮೆಣ್ಸು, ಒಂದೂವರೆ ಸ್ಪೂನ್ ಕಾಳುಮೆಣ್ಸು ಹಾಕಿದ್ರೆ ಸಾಕು. ಒಂದು ಈರುಳ್ಳಿ, ಕಡೆಗೆ ಒಂದು ಹತ್ತು ಎಸ್ಲು, ಹತ್ತು ಹತ್ತು ಹದಿನೈದು ಎಸ್ಲು ಬೆಳ್ಳುಳ್ಳಿ. ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಂಡಾಗಿ ಫ್ರೈ ಮಾಡ್ಕೊಂಬ. ಸಮ ಕೈಡ್ಸೋದು ಬೇಡ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆದರೆ ಸಾಕು. ಈಗ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಯಿತು. ಒಂದು ಮಿಕ್ಸಿ ಜಾರಿಗೆ ಒಂದು ಕಾಯಿ, ಒಂದು ಸ್ವಲ್ಪ ಕಾಯಿ ಹಾಕಿದ್ರೆ ಸಾಕು, ಇದಕ್ಕೇನು ಜಾಸ್ತಿ ಕಾಯಿ ಬೇಕಾತಿಲ್ಲ. ಆಮೇಲೆ ನಾವು ಫ್ರೈ ಮಾಡ್ಕೊಂಡಿತ್ತಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಕಾಳುಮೆಣಸು, ಜೀರಿಗೆ, ಅದನ್ನು ಹಾಯ್ಕೊಂಬುದು. ಆಮೇಲೆ ನಾವು ಸೊಪ್ಪು ಮತ್ತು ಕಾಳದು ಬೇಯಿಸ್ಕೊಂಡಿತ್ತಲ್ಲ, ಎರಡು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಳು, ಸ್ವಲ್ಪ ಸೊಪ್ಪು ಹಾಕೋದಷ್ಟೇ. ಇದು ನಾನು ಆವಾಗಲೇ ಬೇಯಿಸ್ಕೊಂಡಿಟ್ಟಿದ್ನಲ್ಲ ಕುಕ್ಕರಲ್ಲಿ, ಅದು ಸಪ್ರೇಟ್ ಮಾಡೋದು ನೀರು ಮತ್ತು ಕಾಳೆಲ್ಲ. ಇದು ಸೊಪ್ಪು ಬೇಯಿಸ್ಕೊಳ್ಳೋದು ನೀರು.
ಅದೇ ಮಿಕ್ಸಿ ಜಾರಿಗೆ ಎರಡು ಸಾಂಬಾರು ಪುಡಿ ಹಾಕುವ. ಎರಡು ಸಾಂಬಾರು ಪುಡಿ ಹಾಕ್ರೆ ಒಳ್ಳೆ ಫೈನ್ ಪೇಸ್ಟ್ ಆಯ್ತು ಕಾಣಿ.
ಇವಾಗ ನಾನು ಹುಣ್ಸೆಹಣ್ಣು ಹಾಕ್ತಾಯಿದ್ದೆ, ರುಬ್ಕೊಂಡಿದ್ದೆ ಅದನ್ನು.
ಹುಣಸೆಹಣ್ಣು ಒಂಚೂರು ಹಾಕುವುದು.
ರುಬ್ಬಿ ಆದಮೇಲೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕಿದ್ಮೇಲೆ ಸಾಸ್ವೆ, ಒಂಚೂರು ಜೀರಿಗೆ, ಆಮೇಲೆ ಒಣ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಸೊಪ್ಪು, ಕಡೆ ನಾವು ರುಬ್ಕೊಂಡಿತ್ತಲ್ಲ ಆ ಸಾಂಬಾರು, ಕಡದ ಸಾಂಬಾರು ಹಾಕೋದು. ಕಡೆಗೆ ಆ ನೀರು ಸಪ್ರೇಟ್ ಮಾಡಿ ಇಟ್ಟಿತ್ತಲ್ಲ ಬೇಯಿಸ್ಕೊಳೋದು ನೀರು, ಅದನ್ನು ಹಾಕಿ ಸಾಂಬಾರು ಒಳ್ಳೆ ಕಲಸುವ. ಯಾವ ಥರ ಕಲರ್ ಆಯಿತು ನೀವೇ ನೋಡ್ಬೋದು. ಥರ ಗ್ರೀನ್ ಥರ ಡಾರ್ಕ್ ಗ್ರೀನ್ ಕಲರ್ ಬಂತು. ಇಷ್ಟು ತೆಳುವಾರೆ ಸಾಕು ಸಾರು, ಒಂದೊಮ್ಮೆ ತೆಳು ಬೇಡ. ಈಚೆಗೆ ನಾನೀಗ ಪಲ್ಯಕ್ಕೆ ರೆಡಿ ಮಾಡ್ಕೊತಿದ್ದೆ. ಒಂದೆರಡು ಸ್ಪೂನ್ ಆಪಷ್ಟು ಎಣ್ಣೆ ಹಾಯ್ಕಂಬ. ಎಣ್ಣೆ ಹಾಕ್ರ ಕೂಡಲೇ ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ, ಕಡೆಗೆ ಉದ್ದಿನ ಬ್ಯಾಳೆ, ಕಡೆಗೆ ಒಣಮೆಣ್ಸಿನ್ಕಾಯಿ, ಕಡೆಗೆ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ಹಾಕಿದೆ. ಅದು ಒಂದು ಜಜ್ಜಿರೋ ಬೆಳ್ಳುಳ್ಳಿ, ಒಂದು ಏಳೆಂಟು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿದೆ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋದು. ಒಳ್ಳೆ ಫ್ರೈ ಮಾಡ್ಕೊಂಬ, ಸ್ವಲ್ಪ ಈರುಳ್ಳಿ ಒಳ್ಳೆ ಬೇಯ್ಕಲ್ಲ. ಈಚೆ ಬದಿಗೆ ಸಾರು ಒಳ್ಳೆ ಕುದೀತಾ ಇತ್ತು. ಈ ಫ್ರೈ ಆದಮೇಲೆ ನಾವು ಸೊಪ್ಪು ಮತ್ತು ಕಾಳೆಲ್ಲ ಸಪ್ರೇಟ್ ಮಾಡ್ಕೊಂಡಿತ್ತಲ್ಲ, ಅದರ ನೀರು ತೆಗೆದು ಆ ಕಾಳು ಮತ್ತು ಸೊಪ್ಪು ಹಾಕಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಡ್ರೈ ಆಗಲಿ, ನೀರಿನ ಅಂಶ ಎಲ್ಲ ಹೊಯ್ಲಿ ಅಂತೇಳಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಆಮೇಲೆ ಒಂದು ಸ್ವಲ್ಪ ಕಾಯಿ ಹಾಕೋದು. ಕಾಯಿ ಹಾಕಿದ್ಮೇಲೆ ಒಳ್ಳೆ ಫ್ರೈ ಮಾಡುವ.
ಇನ್ನೊಂದು ಸ್ವಲ್ಪ ಹೊತ್ತಷ್ಟೇ ತಾನಾಗೆ ಡ್ರೈ ಆಗಿ ಹೊತ್ತು ಮುಚ್ಚಳ ಮುಚ್ಚಿದ್ರೆ. ಈಚೆ ಬದಿಗೆ ಸಾರಿಗೆ ಒಂಚೂರು ಉಪ್ಪು ಕಮ್ಮಿ ಇದ್ದಿತ್ತು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದೆ. ಎಂತಕ್ಕಂದ್ರೆ ನಾವು ಬೇಯಿಸೋತಿಗೆ ಉಪ್ಪು ಹಾಕಿರತ್ತಲ್ಲ, ಸೊ ಪಲ್ಯಕ್ಕೆ ಒಂಚೂರು ಉಪ್ಪು ಹಾಕೋದು. ಸಾರು ಒಳ್ಳೆ ಕುದೀತಾ ಇತ್ತು. ಈಗ ಸಾರು ರೆಡಿ ಆಯಿತು ನೋಡಿ. ಅನ್ನ ಮತ್ತು ಬಸ್ಸಾರು, ಅದ್ರ ಪಲ್ಯ. ಈ ರೀತಿ ಬಸ್ಸಾರು ಮಾಡೋದು ತುಂಬ ಟೇಸ್ಟಿ ಇರುತ್ತೆ. ಒಂದು ಸತಿ ಮಾಡಿ ನೋಡಿ. ಹಾಗೆ ಒಳ್ಳೆ ಆಯ್ತಂದ್ರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ.